ಅಧ್ಯಕ್ಷರೇ, ಒಂದು ಇಂಪಾರ್ಟೆಂಟ್ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಿಯಮ 69 ನಿಯಮ 69 ಅಡಿನಲ್ಲಿ ನಾವು ನಿನ್ನೆ ತಮಗೆ ಒಂದು ಮನವಿಯನ್ನ
ಈ ಶಾಸಕ ಮುನಿರತ್ನ
ಸನ್ಮಾನ್ಯ ಅಧ್ಯಕ್ಷ Ashok ನಿಂದೆ ನಿನಗೆ ನಿನ್ ಪರವಾಗೇನೆ ಒಂದ್ ನಿಮಿಷ.
ಕೊಟ್ಟಿದ್ದೀವಿ. ಈ ಸದನದ ಗೌರವ, ಘನತೆ ಮತ್ತು you are the custodian of the house. ಈ ಒಂದು ಶಾಸನ ಸಭೆಗೆ ಅವಮಾನ ಮಾಡಿರ್ತಕ್ಕಂಥ ಜಾತಿ ನಿಂದಕ ಶಾಸಕ ಮತ್ತು ಈ ವಿರೋಧ ಪಕ್ಷದ ನಾಯಕರಿಗೇನೆ ದ್ರೋಹ ಬಗೆಯಕ್ಕೆ ಹೋಗಿದ್ದಂತ, ಮಾಜಿ ಮುಖ್ಯಮಂತ್ರಿಗಳ ಮನೆ ಹಾಳು ಮಾಡಕ್ ಹೋಗಿದ್ದಂತ ಒಬ್ಬ ದುಷ್ಟನ ಬಗ್ಗೆ ನಾವು ವಿಷಯವನ್ನು ಪ್ರಸ್ತಾಪ ಮಾಡಕ್ಕೆ ನಿಯಮ 69ರಲ್ಲಿ ನಮಗೆ ಇವತ್ತು ಅವಕಾಶ ಕೊಡಬೇಕು.
ಏನಾಗಿದೆ? ಯಾರು ಏನ್ ಮಾತಾಡ್ತೀರಿ ಇಲ್ಲಿ? ಯಾಕೆ ಮಾತಾಡ್ತೀರಿ?
ಈ ಚರ್ಚೆ ಆದ್ಮೇಲೆ ನಮ್ಗೆ ಅವಕಾಶ
ಇದು ಕೊಟ್ಟಿದೀವಿ, ನೋಟಿಸ್ ಕೊಟ್ಟಿದೀವಿ,
ಇಡೀ ಸದನದ
ಕೊಡಬೇಕು.
ಆಯ್ತು, ಕೂತ್ಕೊಳ್ಳಿ. ಈಗ
ಗೌರವ ಹಾಳು ಮಾಡುವಂತ ಕೆಲಸ.
ನೋಟಿಸ್ ಕೊಟ್ಟಿದೀವಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ,
ಕನ್ವರ್ಟ್ ಆಗಿದೆ ಬಿಡಪ್ಪ, ಕನ್ವರ್ಟ್ ಆಗಿದೆ 69 ಏ ಅಣ್ಣ,
ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಅತಿವೃಷ್ಟಿಯಾಗಿ
ಸನ್ಮಾನ್ಯ ವಿರೋಧ ಪಕ್ಷ ನಾಯಕರೇ, ಮರ್ಯಾದೆ ಪ್ರಶ್ನೆ,
ನಿಮಗೆ
NarendraSwamy ಕೂತ್ಕೊಳ್ಳಿ.
ನಿಮ್ಮ ಪಕ್ಷದ ಮರ್ಯಾದೆ ಪ್ರಶ್ನೆ, ಮಾಜಿ ಮುಖ್ಯಮಂತ್ರಿಗಳ ಮರ್ಯಾದೆ ಪ್ರಶ್ನೆ.
ಆಯ್ತು, ಕೂತ್ಕೊಳ್ಳಿ.
ನಮಗೆ ವಿರೋಧ ಪಕ್ಷ ನಾಯಕರ ಆರೋಗ್ಯ ಮುಖ್ಯ.
ಈಗ
ಅಧ್ಯಕ್ಷರೇ, ನಾವು
ಇವತ್ತು FSL report ಪ್ರಕಾರ ಅವರು ಮಾತಾಡಿರ್ತಕ್ಕಂಥದ್ದು
ಆಯ್ತು, ಈಗ ಅವ್ರು ಮಾತಾಡಲಿ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಆಗಿದೆ.
ನಿಯಮ ಪ್ರಕಾರ ಅವರಿಗೆ ಫಸ್ಟ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಜಾತಿ
ಮತ್ತೆ ಪ್ರತಿಪಕ್ಷ ನಾಯಕರೇ ಒಂದು ಸ್ಟೇಟ್ಮೆಂಟ್ ನಿಮಿಷದಲ್ಲಿ.
ಅಲ್ಲ, ಪ್ರತಿಪಕ್ಷ ನಾಯಕರ ಬಗ್ಗೆ
ನಾಯಕರ ಆರೋಗ್ಯ ಮುಖ್ಯ.
ಆರೋಗ್ಯನೂ ನಮಗೆ ಮುಖ್ಯ ಇವತ್ತು ಅಧ್ಯಕ್ಷರೇ.
ರಾಜ್ಯದಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿ ಅದರಿಂದ ಜೀವಹಾನಿ, ಅಧ್ಯಕ್ಷರೇ, ರಾಜ್ಯದಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿ ಅದರಿಂದ ಬೆಳೆ ಹಾನಿ, ಪ್ರಾಣ ಹಾನಿ ಹಾಗೂ ರಸ್ತೆಗಳು ಹಾನಿಯಾಗಿರುವ
ಈ ವಿಷಯ ಅತ್ಯಂತ ಗೌರವವಾಗಿರ್ತಕ್ಕಂಥದ್ದು. ಅಧ್ಯಕ್ಷರೇ, ಅಧ್ಯಕ್ಷರೇ, ಈ ವಿಷಯ ಚರ್ಚೆಗೆ ತಾವು ಅವಕಾಶ ಕೊಡಲೇಬೇಕು. ಅಧ್ಯಕ್ಷರೇ, ಅಧ್ಯಕ್ಷರೇ, ನಮಗೆ ವಿರೋಧ ಪಕ್ಷ ನಾಯಕರ ಆರೋಗ್ಯ, ವಿರೋಧ ಪಕ್ಷದ ನಾಯಕರೇ, ಪ್ರತಿಪಕ್ಷದ ನಾಯಕರು Ashok ಅವರೇ,
ಒಂದು ಸರ್ಕಾರ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ,
ಈಗ ಸ್ಟಾರ್ಟ್.
ಅಧ್ಯಕ್ಷರೇ, ನಮಗೆ
ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದೇನೆ.
ನೀವೇ ಪ್ರಸ್ತಾಪ ಮಾಡಿ.
ತಮಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಇದರ ಬಗ್ಗೆ, ರಸ್ತೆ ಹಾಳಾಗಿರೋದ್ರ ಬಗ್ಗೆನೂ ಕೂಡ
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಾಯಕರ ಆರೋಗ್ಯ
ಶಾಸಕರು
ನಮಗೆ
ಮುಖ್ಯ ಇದೆ.
ಸದನದಲ್ಲಿ ಪರಿಹಾರ ಕೊಡಬೇಕು ಅಂತ ಕೇಳಿದ್ದಾರೆ.
ವಿರೋಧ ಪಕ್ಷದ ನಾಯಕರ ಬಗ್ಗೆ ಬಹಳ ಕಾಳಜಿ ಇದೆ.
ಅದರ ಬಗ್ಗೆ ಸರ್ಕಾರ ಏನ್ ಮಾಡಿದೆ ಅಂತ ನಾನು ಹೇಳಿಕೆಯನ್ನ ಮಾಡ್ತೇನೆ.
ನಮಗೊಬ್ಬ ಮಾಜಿ ಮುಖ್ಯಮಂತ್ರಿ
ಒಬ್ಬ ಶಾಸಕ ಮಾಡಿರ್ತಕ್ಕಂಥ
ಆಯ್ತು, ಮಂತ್ರಿಗಳು ಮಾತಾಡಿ, ಕೂತ್ಕೊಳ್ಳಿ.
ಇವತ್ತು ಎಲ್ಲ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಇದನ್ನ ನೀವು
20 ನಿಮಿಷ ಅಷ್ಟು ಅಷ್ಟೇ ನಾನು ತಗೊಳ್ಳೋದು.
Ashok ಅವರೇ, ನಿಮ್ಮನ್ನು ಕಾಪಾಡುವಂತ ಇಲ್ಲ, ಚರ್ಚೆ ಸ್ಟೇಟ್ಮೆಂಟ್ ಮತ್ತೆ ಕೊಡುವ, ಚರ್ಚೆ
ಯಾಕೆಂದ್ರೆ ಮಾನ್ಯ ಅಧ್ಯಕ್ಷರೇ, ಈ ವಕ್ಫ್ ಚರ್ಚೆ ಆರಂಭ ಆದ್ರೆ ನಾವು ಈ
ಕ್ರಮ ತಗೋತೀನಿ ಅಂದ್ರಲ್ಲ, ಮಾಡಿ ಈಗ.
ಮತ್ತೆ ಮಾಡ್ಬೋದಲ್ಲ, ಚರ್ಚೆ ಮಾಡ್ಬೋದಲ್ಲ, ಸ್ಟೇಟ್ಮೆಂಟ್ ಮಾಡ್ತಾರೆ.
ರಾಜ್ಯದಲ್ಲಿ ಮಳೆ ಹಾನಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಯ್ತು, ಈಗ ಮಾನ್ಯ ಮಂತ್ರಿಗಳು
ಆದ್ರೆ
ಸರ್ಕಾರ ಉತ್ತರ ಕೊಡ್ತಾ ಇದೆ. ಅತಿವೃಷ್ಟಿ ಅನಾವೃಷ್ಟಿ ಬಗ್ಗೆ, ರಾಜಕೀಯದ ಸಮಸ್ಯೆ ಬಗ್ಗೆ ಸರ್ಕಾರ ಉತ್ತರ ಕೊಡುವಾಗ ನೀವು ಏನಲ್ಲಿ ಮಾತಾಡ್ತೀರಿ?
ಅಧ್ಯಕ್ಷರೇ, ನಮಗೆ ನೀವು
ಆಯ್ತು, ಮತ್ತೆ ನಿಮ್ಗೆ ಸಮಯಾವಕಾಶ ಇಟ್ಟಿದ್ದೇವಲ್ಲ. ನಿಯಮ ಪ್ರಕಾರ ಇವತ್ತು ಏನ್ ನಾವು ರಚನೆ ಮಾಡಿದೇವ ಅದರ ಪ್ರಕಾರ ನಾವು ಅವಕಾಶ ಕೊಡ್ತೇವೆ. ಈಗ ಸರ್ಕಾರ ಒಂದು ಸ್ಟೇಟ್ಮೆಂಟ್ ಮಾಡ್ತೇವೆ, ಪ್ರತಿಪಕ್ಷ ನಾಯಕ ಮತ್ತೆ ನಿಲುವಳಿ ಸೂಚನೆ ಪ್ರಕಾರ ಕೊಟ್ಟು ನೀವು ಕೊಟ್ಟಂತ ಅರ್ಧ ಗಂಟೆ ಚರ್ಚೆ ಕೂಡ ಅವಕಾಶ ಮಾಡಿ ಕೊಡ್ತೇವೆ. ಆಯ್ತಲ್ಲ, ಕೂತ್ಕೊಳ್ಳಿ. ಅಬ್ಬಾಯ್, ಸರ್ಕಾರ ಉತ್ತರ ಕೂಡ ಕೇಳಿ ಅವರೇ, ನೀವು ಸ್ವಲ್ಪ
ಮಾನ್ಯ ಮಾನ್ಯ
ಏನ್ ಮಾಡ್ತೀರಿ ನೀವು? ಸರ್ಕಾರ ಉತ್ತರ ಕೊಡ್ಲಿ.
ಏನ್ ಮಾಡ್ತಿದ್ದಾರೆ? ಬಟ್ ಅಲ್ಲಿ ಮಂತ್ರಿಗಳು ಮಾತಾಡ್ತಿದ್ದಾರೆ ನರೇಂದ್ರ ಸ್ವಾಮಿ.
ಸಸ್ಪೆಂಡ್ ಮಾಡಿ ಸ್ವಾಮಿ.
ಆಯ್ತು, ಅವರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ಕಾರ ಅತಿವೃಷ್ಟಿ ಹಣವ ಸಂಬಂಧಪಟ್ಟಾಗೆ. ಆಯ್ತು, ಕೂತ್ಕೊಳ್ಳಿ. ಆಯ್ತು, ಅವ್ರು ಉತ್ತರ ಕೊಡ್ಲಿ, ಚರ್ಚೆ ಆಗ್ಲಿ, ಮತ್ತೆ ಅದು ಅವಕಾಶ ತಕ್ಕೊಲ್ವಾ? ನೋ. ಆಯ್ತು.